ಆರು ಕೋಟಿ ಜನಗಳಿಗೆ ನನ್ನ ದೊಡ್ಡ ನಮಸ್ಕಾರ. ಸೊ ನಾನಿಲ್ಲಿ ಬಂದಿರೋದು ಆ, ದರ್ಶನ್ ಅವರ ಪರವಾಗಿ ನಾನು ಬಂದಿದ್ದೀನಿ. ತಪ್ಪು ಮಾಡಿಲ್ಲ ಅಂತ ಹೇಳಿ ನಾನು ಬಂದಿದ್ದೀನಿ. ಇನ್ನೊಂದು, ಆ, ಇಲ್ಲಿ ಎಲ್ಲಾರ ಕೈವಾಡ ಇದೆ ಅಂತ ನಾನು ಹೇಳ್ತೀನಿ. ಎಲ್ಲಾರು ಅಂತ ಅಂದ್ರೆ ಪೊಲಿಟಿಷಿಯನ್ಸ್ ಇಂದ, ಪೊಲಿಟಿಷಿಯನ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ಕೆಲವರು ಏನು ಯಾರ್ಯಾರು ಇದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಿ, ಆ, ದರ್ಶನ್ ಸರ್ನ ಟಾರ್ಗೆಟ್ ಮಾಡಿ ಇವ್ರನ್ನ ತುಂಬಾ ಕೆಟ್ಟದಾಗಿ ಫ್ರೇಸ್ ಔಟ್ ಮಾಡಿದ್ದಾರೆ. ಎಸ್, ಇದು ರೇಣುಕಾ ಸ್ವಾಮಿ ಅವ್ರಿಗೆ ಈ ತರ ಆಗ್ಬಾರ್ದಾಗಿತ್ತು. ಬಟ್ ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕೇ ಹೊರತು ಮಾಡಿಲ್ದಿರೋರ್ಗೆ ಶಿಕ್ಷೆ ಆಗೋದು ಸರಿ ಕಾಣ್ತಾ ಇಲ್ಲ ಯಾಕೋ. ಅಂಡ್ ಇನ್ನೊಂದು ಏನಂತಂದ್ರೆ, ಪವಿತ್ರ ಗೌಡ ಅವರು ದರ್ಶನ್ ಮತ್ತೆ ಆ ಅವರ ಮಿಸ್ಸಸ್ ಜೊತೆ ಆನಿವರ್ಸರಿ ಸೆಲೆಬ್ರೇಷನ್ಗೆ ದುಬೈಗೆ ಅಂತ ಹೋಗ್ತಾರೆ. ಆ ಟೈಮಲ್ಲೇನೆ ಇವರು ಕರ್ಮ ರಿಟರ್ನ್ಸ್ ಅಂತ ಒಂದು ಕ್ಲೂ ಕೊಡ್ತಾರೆ. If you all remember, ಒಂದು ಕ್ಲೂ ಕೊಡ್ತಾರೆ. That is a clue. So exact two months ಆದ್ಮೇಲೆ, ಎಕ್ಸಾಕ್ಟ್ ಒನ್ ಮಂತ್ ಆದ್ಮೇಲೆ ಈ ಕೃತ್ಯ ನಡೆಯುತ್ತೆ. ಅಂದ್ರೆ it's a pre planned trap. ನಮ್ಮ ದರ್ಶನ್ ಅವ್ರನ್ನ ಕಂಪ್ಲೀಟ್ ಆಗಿ ಟ್ರ್ಯಾಪ್ ಮಾಡಿದ್ದಾರೆ. ಇದಕ್ಕೆ ಸಾಥ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಅಡ್ವೊಕೇಟ್ ಜಗದೀಶ್ ಅವರು ಎಲ್ಲಾದ್ರು ಕೆಲವೊಂದು ಬಹಿರಂಗ ಪಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಎಲ್ಲ ಓಪನ್ ಅಪ್ ಆಗಿ ಎಲ್ಲಾವುದು ಹೇಳ್ತಿದ್ದಾರೆ. ಅಂಡ್ ಮೋರ್ ಓವರ್ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಆ ಹೇಳ್ದಂಗೆ ಅವರೊಂದು ಕಾಫಿ ಕಪ್ಪು ಸಿಗರೇಟ್ ಇಂದ ಆ ಅವ್ರನ್ನ ಬಳ್ಳಾರಿ ಜೈಲ್ಗೆ ಕಳಿಸಿದ್ರು ಅಂತ. ಇದು ನಿಜವಾಗ್ಲೂ ಅವ್ರೇನು ದರ್ಶನ್ ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ್ರ ದ ಬಳ್ಳಾರಿ ಜೈಲ್ಗೆ ಹಾಕಕ್ಕೆ? ಬಳ್ಳಾರಿ ಜೈಲಲ್ಲಿ ಯಾರ್ಯಾರು ಇದಾರೆ ಅಂತ ಗೊತ್ತಾ? ಆಕ್ಚುಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿರೋರು, ಗ್ಯಾಂಗ್ ರೇಪ್ ಮಾಡಿರೋರು, ಆತ ಪೆಟ್ರೋಲ್ ಬಂಕ್ ಸುಟ್ಟಿರೋರು. ಈವನ್ ಎಸ್, ನಾನು ಹೋಗಿದ್ದೀನಿ, ನಾನು ಅಲ್ಲಿ ಹೋಗಿ ನಾನು ನೋಡ್ಕೊಂಡು ಬಂದಿದ್ದೀನಿ. ಅಂದ್ರೆ ಅವ್ರನ್ನೆಲ್ಲ very long back. Yes, I had been to a Ballari jail, but ಅಲ್ಲಿ ಅಂತ ಘೋರ ನರ್ಕ ಇನ್ಯಾರಿಗೂ ಬೇಡ. ಅಲ್ಲಿಗೆ ಹಾಕುವಂತ ಅವಶ್ಯಕತೆ ಏನಿತ್ತು? ಯಾಕೆ ಯಾರು ಐಫೋನ್ಸು, ಯಾರು smart phones, Google Pay, PhonePe ಯಾರು ಅಲ್ಲಿ ಆ ಪರಪ್ಪನ ಅಗ್ರಹಾರದಲ್ಲಿ ಇರೋರು ಯಾರು ಯೂಸ್ ಮಾಡ್ತಿಲ್ವಾ? ಎಲ್ರು ಯೂಸ್ ಮಾಡ್ತಾನೆ ಇದಾರಲ್ಲ. ನನ್ನ ಕ್ಲೈಂಟ್ಸೇ ಯೂಸ್ ಮಾಡ್ತಿದ್ದಾರೆ. ಫೋನ್ ಪೇ ತಗೋತಾ ಇದಾರೆ, ಫೋನ್ ಪೇ ನಲ್ಲಿ ದುಡ್ಡು ಹಾಕಿಸ್ಕೋತಾ ಇದಾರೆ, ಫೋನ್ ಪೇ ಇದು.